ನೀವಿಲ್ಲಿ ಕಂಬದಲ್ಲಿ ಕಾಳು ಮೆಣಸಾದ್ದನ್ನು ನೋಡ್ತಾ ಇದ್ದೀರಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ಏನು ಕೆಲಸ ಇಲ್ಲ, ಮರಕ್ಕೆ ಕಾಯಬೇಕು, ಮರ ಇಲ್ಲ, ನಮ್ಮ ಹತ್ರ ಮರ ಇಲ್ಲ, ಏನಿಲ್ಲ. ಒಂದು ಇದು ಟಾಪ್ ಶೂಟು. ಟಾಪ್ ಶೂಟ್ ಅಂದರೆ ಮರದ ತುದಿ ಬಳ್ಳಿ, ಅದನ್ನು ಅಂಥ ಮೆಣಸಿನ ಬಳ್ಳಿಯನ್ನು ನೆಟ್ಟರೆ ನಿಮಗೆ ಒಂದೇ ವರ್ಷದಲ್ಲಿ ನೆಲದಿಂದಲೇ, ಅಂದರೆ ಅತ್ಯಂತ ತಗ್ಗಿನ ಪ್ರದೇಶದಲ್ಲೇ ಮೆಣಸಾಗ್ತದೆ. ಅಂದರೆ ಇಲ್ಲಿ ನಮಗೆ ಕಾಡ ಪ್ರಾಣಿ ಹೋಗುವ ಜಾಗ ಏನಾರು ಅಥವಾ ಏನಾದರೂ ತೊಂದರೆ ಆಗುದಿದ್ರೆ ಹೀಗೆ ಮುಟ್ಟಿದರೆ ತುಂಡಾಗ್ತದೆ. ಈ ನಾಟಿ ಮಾಡುವಾಗಲೂ ಹೀಗೆ ಸರ್ತ ಮಾಡೋದಲ್ಲ, ಇದನ್ನು ಮಲಗಿಸಬೇಕು. ಇದು ಇಲ್ಲಿವರೆಗಿದೆ, ಇದರ ಬುಡ 3 ಗಂಟೆ ಮಣ್ಣಿನ ಒಳಗೆ ಹಾಕಿದ್ದೇವೆ. ಹೀಗೆ ಬಂದು ಹೀಗೆ ಬಂದು ಬಳ್ಳಿಯಲ್ಲಿ ಕಟ್ತಾ ಹೋಗುದು. ಅದು ಸಹ ಪ್ಲಾಸ್ಟಿಕ್ ಹಗ್ಗದಲ್ಲೇ ಕಟ್ಟಬೇಕು.
ಹೀಗೆ ಸಿಮೆಂಟ್ ಕಂಬಗಳನ್ನು ಬಳಸಿ ತಾನು ಬೆಳೆದ ಕಾಳುಮೆಣಸಿನ ಕೃಷಿಯ ಬಗ್ಗೆ ವಿವರಿಸುತ್ತಿರುವ ಇವರು ಪ್ರಗತಿಪರ ಕೃಷಿಕ ಸುರೇಶ್ ಬಲ್ನಾಡು. ಕಾಳುಮೆಣಸು ಕೃಷಿಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ವಿನೂತನ ಪ್ರಯೋಗಗಳನ್ನು ಮಾಡುತ್ತಾ ಬಂದಿರುವ ಸುರೇಶ್ ಬಲ್ನಾಡು ಅವರು ಪುತ್ತೂರಿನ ಬಲ್ನಾಡಿನಲ್ಲಿದ್ದ ತನ್ನ 14 ಎಕರೆ ಕೊರಕಲು ಭೂಮಿಯಲ್ಲಿರುವ ತೋಟದುದ್ದಕ್ಕೂ ಕಾಳುಮೆಣಸಿನ ಗಿಡಗಳನ್ನು ಬೆಳೆಯುವ ಮೂಲಕ ಅನನ್ಯ ಹಸಿರು ಕ್ರಾಂತಿ ಸೃಷ್ಟಿಸಿದ್ದಾರೆ.
ನಾನು ಎಲ್ಲಿಯೂ ಎದೆಗುಂದಿದವಲ್ಲ, ಸೋತದ್ದು ತುಂಬ ಸಮಯ ಇದೆ. ಕಾಳುಮೆಣಸಲ್ಲಿ ಸೋಟು ಸುಣ್ಣ ಆಗುವುದು ಅಂತ ಒಂದು ಮಾತಿದೆ. 2 ಕ್ವಿಂಟಾಲು, 4 ಕ್ವಿಂಟಾಲು, 8 ಕ್ವಿಂಟಾಲಾಗಿ 50 ಕಿಲೋಕ್ಕೆ ಇಳಿದು 10 ವರ್ಷ ಕಾಳುಮೆಣಸು ಮಾಡೋದನ್ನು ಬಿಟ್ಟು ಮತ್ತೆ ನಾನು ಈಗ ಮಾಡ್ತಾಯಿದ್ದೇನೆ. ಆದರೆ ಈಗ ನಮಗೆ ಅದರಲ್ಲಿ ಏನು ಸೋಲಿಕ್ಕೆ ಏನು ಕಾರಣ, ಯಾಕೆ ಸೋತೆವು, ಸೋಲದ ಹಾಗೆ ಏನು ಮಾಡಬೇಕು, ರೋಗ ಬಂದ ಮೇಲೆಲ್ಲ ಬರೋದಕ್ಕಿಂತ ಮೊದಲು ಏನು ಮಾಡಬೇಕು ಅಂತಂತ ಹೇಳುವಂಥದ್ದೆಲ್ಲ ನಾವೇ ಕಲ್ತುಕೊಂಡಿದ್ದೇವೆ. ಆದ ಕಾರಣ ಈಗ ನಡೀತಾ ಇದೆ.
ಎತ್ತರ ತಗ್ಗು ಪ್ರದೇಶಗಳಿಂದ ಕೂಡಿರುವ, ನೀರು ಶೇಖರಿಸಿಡಲು ಸಂಗ್ರಹ ಯೋಗ್ಯವಲ್ಲದ ಭೂಪ್ರದೇಶದಲ್ಲಿ ತಮ್ಮ ಪರಿಶ್ರಮ ಮತ್ತು ಸಾಹಸದ ಮೂಲಕ ಮಳೆ ನೀರು ವ್ಯರ್ಥವಾಗಿ ಹರಿದು ಹೋಗದಂತೆ ಬೃಹತ್ ನೈಸರ್ಗಿಕ ತೊಟ್ಟಿಗಳನ್ನು ನಿರ್ಮಿಸಿ ಆ ಮೂಲಕ ತನ್ನ ಕೃಷಿ ಭೂಮಿಗೆ ವರ್ಷಪೂರ್ತಿ ಅಗತ್ಯವಿರುವ ನೀರಿನ ವ್ಯವಸ್ಥೆ ಮಾಡಿಟ್ಟುಕೊಂಡಿದ್ದಾರೆ. ಕಳೆದ ಒಂದು ದಶಕದಲ್ಲಿ ಸುರೇಶ್ ಅವರು ವೈವಿಧ್ಯಮಯ ಕೃಷಿ ಮಾಡಿ ಯಶಸ್ವಿಯಾಗಿದ್ದಾರೆ. ಅದರಲ್ಲೂ ತಾನು ಬೆಳೆದ ಕಾಳುಮೆಣಸಿಗೆ ಈ ವರ್ಷ ಭಾರತ ಸರ್ಕಾರದ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಮಟ್ಟದ ICAR IISR ಸಂಸ್ಥೆಯು ಕೊಡಮಾಡುವ ರಾಷ್ಟ್ರಮಟ್ಟದ ಅತ್ಯುತ್ತಮ ಸಾಂಬಾರು ಬೆಳೆ ಕೃಷಿಕ ಪ್ರಶಸ್ತಿ ಬೆಸ್ಟ್ ಸ್ಪೈಸ್ ಫಾರ್ಮರ್ ಅವಾರ್ಡ್ಗೆ ಭಾಜನರಾಗಿದ್ದಾರೆ. ಬಡತನವಿದ್ದರೂ ಸಾಧನೆಯ ಛಲ, ಹೊಸ ವಿಧಾನಗಳನ್ನು ಪ್ರಯೋಗ ಮಾಡುವ ಅವರ ಉತ್ಸಾಹ ಅವರನ್ನ ಅತ್ಯುತ್ತಮ ಕೃಷಿಕರನ್ನಾಗಿ ಮಾಡಿದೆ. ತಮ್ಮ 45 ವರ್ಷದ ಕೃಷಿ ಬದುಕಿನಲ್ಲಿ ಲಾಭ ನಷ್ಟವನ್ನ ಒಂದೇ ರೀತಿಯಲ್ಲಿ ಸ್ವೀಕರಿಸಿ ಗೆದ್ದವರು ಸುರೇಶ್ ಬಲ್ನಾಡು.
ನಮಗೆಂದರೆ ಕೃಷಿಯ ಒಟ್ಟಿಗೆ ಖುಷಿ ಬೇಕು ಅಂತ ಕೆಲವಾರು ವಿಚಾರಗಳನ್ನು ಮಾಡಿದ್ದೇನೆ ನಾನು. ಅಂದರೆ ದುಡಿಯುವುದು ಮಾತ್ರ ಅಲ್ಲ, ಸ್ವಲ್ಪ ಅನುಭವಿಸಬೇಕು ಖುಷಿಯನ್ನು ಅಂತ. ಹಾಗೆ ನಮಗೆ 14 ಎಕರೆ ಒಟ್ಟು ಜಾಗ. ಈಗ ನಮಗೆ ಒಂದು 3,500 ಅಡಿಕೆ ಸಣ್ಣ ಸಸಿಗಳಿವೆ, ಕೆಲವು ಹಳೆ ತೋಟವನ್ನು ಕಡ್ದಿದ್ದೇವೆ, ಇದರೊಟ್ಟಿಗೆ ರೋಡು ಮಾಡಿದ್ದೇವೆ. ಆಮೇಲೆ ಅದಕ್ಕೆಲ್ಲವಕ್ಕೂ ರೋಡು ಹೋಗುವ ಹಾಗೆ ಮಾಡಿದ್ದೇವೆ. ಮತ್ತು ಔಷಧಿ ಸ್ಪ್ರೇ ಮಾಡೋದು ಸಮೇತ ಔಷಧಿ ಮಿಕ್ಸ್ ಆಗೋದೆಲ್ಲ ಮನೆಯಲ್ಲೇ ಮೋಟ್ರಲ್ಲಿ ಹೋಗ್ತದೆ. ಕಾಳು ಮೆಣಸು ಹಾಗೆ ಯಾವುದೇ ಮರವನ್ನು ಬಿಟ್ಟಿಲ್ಲ. ರಬ್ಬರ್ ಇದೆ ಒಂದು 600, ಅದಕ್ಕೂ ಹಾಕಿದ್ದೇವೆ. ತೆಂಗು ಹಾಕಿದ್ದೇವೆ. ಆಮೇಲೆ ಅಲ್ಲಿ ತೋರಿಸಿ, ಅಲ್ಲಿ ಕಾಣ್ತಾ ಇದೆ, ಇದು ಟೀಕ್ ಇದೆ, ನೀಲಮೂರು ಟೀಕು, ಅದಕ್ಕೂ ಹಾಕಿದ್ದೇವೆ. ಮತ್ತು ಯಾವುದು ಮಾವಿನ ಮರ, ಯಾವ ಮರವನ್ನು ಬಿಟ್ಟಿಲ್ಲ. ಕಾಡು ಮರಗಳು ಎಲ್ಲದಕ್ಕೂ ನೀರಿನ ವ್ಯವಸ್ಥೆ. ನೀರು ಇಲ್ಲದಿದ್ದರೂ ಒಂದು ಸಣ್ಣ ಪ್ರಮಾಣದಲ್ಲಿ ಹಂಚಿ ಹೋಗುವಾಗೆ ನೀರು ಕೊಡ್ತಾ ಇದ್ದೇವೆ.
ಕೃಷಿಗೆ ಆಧುನಿಕ ತಂತ್ರಜ್ಞಾನವನ್ನು ಅಳವಡಿಸುವುದರಲ್ಲಿ ಇವರ ಯಶಸ್ಸು ಯಾರನ್ನೂ ಅಚ್ಚರಿಗೊಳಿಸುವಂಥದ್ದು. ಸುರೇಶ್ ಅವರು ತಮ್ಮ ತೋಟದಲ್ಲಿ ನೀರು ಹಾಯಿಸುವ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಆಧುನೀಕರಣಗೊಳಿಸಿದ್ದು, ಇದಕ್ಕೆ ಸುಧಾರಿತ mobileapp ಬಳಸುತ್ತಿದ್ದಾರೆ. ತಮ್ಮ ತೋಟದಲ್ಲಿ ಹರಿಯುವ ನೀರನ್ನೇ ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸಿ ಮನೆ ಬಳಕೆಗೆ ಉಪಯೋಗಿಸುತ್ತಿದ್ದಾರೆ.
ಅದೇ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂದರೆ ಆ ಪಂಪಲ್ಲಿ ಏನು ನೀರು ಹೋಗ್ತದೆ ಅದನ್ನು ವಾಪಸ್ ಫೌಂಟನಿಗೆ ಅಲ್ಲಿಯೇ ಕೊಟ್ಟು ಹಾರುವಾಗ ನಮ್ಮ ಖುಷಿಗಾಗಿ ಒಂದು ಮಾಡಿದ್ದೇವೆ. ಈಗ ಅದನ್ನು ಆನ್ ಮಾಡ್ತೇನೆ ನೋಡಿ. ನೋಡಿ ಇಲ್ಲಿ ತೋರಿಸಿ, ಮೊಬೈಲಲ್ಲಿ ಬರ್ತಾ ಉಂಟು ನೋಡಿ, ಬಂತು, ಆಫಲ್ಲಿದೆ. ಈಗ ನೋಡಿ ಕ್ಲಿಕ್ ಕೊಟ್ಟೆ, ಮತ್ತೊಂದು ಕ್ಲಿಕ್ ಇಲ್ಲಿ ಕೊಟ್ಟರೆ ನಿಮಗೆ ಯಾವುದು ಮ್ಯಾನ್ಯುವಲ್ ಸೈಕ್ಲಿಕ್ ಅಂತ ಕೇಳುತ್ತೆ. ಮ್ಯಾನ್ಯುವಲಿ ಕೊಟ್ಟೆ, ವಾಲು ಸೆಲೆಕ್ಟ್ ಮಾಡಿ ಅಂತ ಹೇಳ್ತದೆ. ನಾನು ಒಂದು ವಾಲನ್ನು ಸೆಲೆಕ್ಟ್ ಮಾಡಿದೆ. ಈಗ ಅದು ಟೈಮ್ ಸೆಟ್ ಮಾಡಿ ಅಂತ ಕೇಳ್ತದೆ. ನಾನು ಸೆಕೆಂಡಿಗೆ ಹೋಗ್ತಾ, ನಿಮಿಷಕ್ಕೆ ಹೋಗ್ತಾ ಇದ್ದೇನೆ. ಒಂದು ಅರ್ಧ ಗಂಟೆ ಅಂದರೆ 30 ಸೆಕೆಂಡಿಗೆ ಕೊಟ್ಟೆ, ಓಕೆ ಅಂತ ಕೊಟ್ಟೆ. ಆಮೇಲೆ ಅದು ಕೇಳುತ್ತೆ, ಸ್ಟಾರ್ಟ್ the manual mood ಅಂತ ಕೇಳ್ತಾ ಇದೆ. ಎಸ್ ಅಂತ ಕೊಟ್ಟೆ. ನೋಡಿ ಈಗ ಅಲ್ಲಿ ನೋಡ್ತಾ ಇರಿ, ಈಗ ಬರುತ್ತೆ, ಒಂದು 20-30 ಸೆಕೆಂಡಲ್ಲಿ ರನ್ ಆಗುತ್ತೆ. ರನ್ನರ್ಸು ಫ್ರೀ ಕೊಡ್ತಾ ಇದ್ದೆ. ಈಗೊಂದು 2 ವರ್ಷದಿಂದ ಫ್ರೀ ಕೊಟ್ಟರೆ ಅದನ್ನು ತಗೊಂಡೋಗಿ ಅದಕ್ಕೆ ವ್ಯಾಲ್ಯೂ ಇಲ್ಲ ಅಂತ ಎಲ್ಲರೂ ಹೇಳಿದರು ಬಂದವರೆಲ್ಲ. ಹಾಗೆ ನಾನು ಈಗ ರನ್ನರ್ಸನ್ನು ಬುಕ್ಕಿಂಗ್ ಮಾಡಿ ಕಟ್ ಮಾಡಿ ಕೊಡೋದು, 1 ಮೀಟ್ರ್ ಬಳ್ಳಿಗೆ ಇಷ್ಟು ಅಂತ. ತುಂಬ ಬುಕ್ಕಿಂಗ್ ಆಗ್ತದೆ. ಮತ್ತು ಎಲ್ಲರೂ ಬಳ್ಳಿ ಬೇಕು ಬೇಕು ಅಂತ ಬಂದವರಿಗೆ ಕೊಡಲಿಕ್ಕೆ ಆಗೋದಿಲ್ಲ, ಮೊದಲೇ ಫೋನ್ ಮಾಡಿ ಬುಕ್ ಮಾಡಿದವರಿಗೆ ಮಾತ್ರ ಕೊಡ್ತಾ ಇದ್ದೇನೆ.